Hi friends, welcome to Sahana Kairuchi. ಇವತ್ ನೋಡ್ರಿ ಫ್ರೆಂಡ್ಸ್, ನಾವ ಬೇಕರಿ ಸ್ಟೈಲ್ motichurladdu ಮನಿ ಒಳಗನ ಈಸಿಯಾಗಿ ಕಡಿಮೆ ಸಾಮಗ್ರಿಗಳಿಂದ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ರಿ, ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಇವತ್ ನೋಡ್ರಿ, ನಾವು ಬಾಳ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಅದಕ್ಕೋಸ್ಕರ ನಮ್ ವಿಡಿಯೋನ ಒಂದ್ ಸ್ವಲ್ಪ ಸ್ಕಿಪ್ ಮಾಡದೆ ನೋಡ್ರಿ. ಅಂದ್ರೆ ನೀವು ಕೂಡ ನೋಡ್ರಿ, ಇವತ್ ನಾನು ಮಾಡೋ ತರ motichurladdu ಮನಿ ಒಳಗನೆ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಬರ್ರಿ, ಇವಾಗ motichurladdu ಯಾವ ತರ ಮಾಡೋದು, ಅದರ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿ, motichurladdu ಮಾಡಕ್ ಮೊದ್ಲಿಗೆ ಒಂದ್ ಕಪ್ ಆಗುವಷ್ಟು ಹಸಿ ಕಡ್ಲೆಬೇಳೆ ಹಿಟ್ಟು ನೋಡ್ರಿ. ಹಸಿ ಕಡ್ಲೆಬೇಳೆ ಹಿಟ್ಟು ಅಂತ ಮಾಡ್ತಾರೆ ಇದನ್ನ. ಈಗ ಇದನ್ನ ಸಾನಿಸ್ಕೊಳ್ಳೋಣ್ರಿ. ಹಸಿ ಕಡ್ಲೆಬೇಳೆ ಹಿಟ್ಟು ಒಂದ್ ಸ್ವಲ್ಪನೂ ಗಂಟು ಇರಬಾರ್ದು ನೋಡ್ರಿ, ಆ ತರ ಸಾನಿಸ್ಕೋಬೇಕ್ರಿ. ಅಂದ್ರ ಟೆಕ್ಸ್ಚರ್ ಚಲೋ ಬರ್ತೈತ್ರಿ ಮೋತಿಚೂರ್ ಲಡ್ಡುದ. ಇದನ್ನ ಗಂಟು ಇರ್ಲಾರ್ದ ಪೂರ್ತಿ ಪೂರ್ತಿ ಈ ತರ ಸಾನಿಸ್ಕೊಳ್ಳೋಣ್ರಿ. ಈಗ ಹಿಟ್ಟು ನೋಡ್ರಿ, ಈ ತರ ಪೂರ್ತಿ ಒಂದ್ ಸ್ವಲ್ಪನೂ ಗಂಟು ಇರ್ಲಾರ್ದ ಸಾನಿಸ್ಕೊಂಡಿರಿ. ಈಗ ಇದ್ರೊಳಗ ಒಂದ್ ಚಿಟಿಕೆ ಎಷ್ಟು ರೆಡ್ ಫುಡ್ ಕಲರ್ ಹಾಕೊಳ್ಳೋಣ್ರಿ. ಇದರಿಂದ ನೋಡ್ರಿ ಕಲರ್ ಚಲೋ ಬರ್ತೈತ್ರಿ. ಹಾಕೊಂಡ್ ನೋಡ್ರಿ ಪೂರ್ತಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ಇದನ್ನ ನೋಡ್ರಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ, ಈಗ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಇದನ್ನ ನೀರ್ ಹಾಕೊಂತ ಚಲೋತ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದ್ರಲ್ಲಿನೂ ಕೂಡ ಒಂದ್ ಸ್ವಲ್ಪನೂ ಗಂಟು ಇರ್ಲಾರ್ದಗತೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಈ ತರ ನೋಡ್ರಿ, ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಇದು ಒಂದ್ ಸ್ವಲ್ಪ ನೀರ್ ಗತಿ ಇರ್ಬೇಕ್ರಿ, ಅಂದ್ರೆ ಬುಂದಿ ಚಲೋ ಬರ್ತೈತಿ ನೋಡ್ರಿ ನಮ್ದು. ಈಗ ನೋಡ್ರಿ, ನಾವ್ ಹಿಟ್ಟನ್ನ ಈ ತರ ನೋಡ್ರಿ ಒಂದ್ ಸ್ವಲ್ಪ ಗಂಟು ಇರ್ಲಾರ್ದಗತೆ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡಿ ನೋಡ್ರಿ. ಈಗ ಇದನ್ನ ಬುಂದಿ ಫ್ರೈ ಮಾಡ್ಕೊಳಕ್ ನೋಡ್ರಿ, ಮೊದ್ಲಿಗೆ ಇಲ್ಲೊಂದ್ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡಿದ್ರಿ. ಈಗ ಇದನ್ನ ಯಾವ ತರ ಫ್ರೈ ಮಾಡೋದು ಅಂತ ತೋರಿಸ್ಕೊಡ್ತೀವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಒಂದ್ ಪೇಪರ್ ತಗೊಂಡೆ ನೋಡ್ರಿ, ಒಂದ್ ಹಾಳಿ ತಗೊಂಡೇನ್ರಿ, ಪ್ಲಾಸ್ಟಿಕ್ ಹಾಳೆ ಒಂದ್. ಈಗ ಇದ್ರೊಳಗ್ ನೋಡ್ರಿ ಈ ಹಿಟ್ಟು ಹಾಕೊಳ್ಳೋಣ್ರಿ. ಈ ತರ ಹಾಕೊಂಡ್ ನೋಡ್ರಿ, ಇವಾಗ ಇದನ್ನ ಈ ರೀತಿಯಾಗಿ ಪೂರ್ತಿ ಇಲ್ಲಿ ಗಂಟ್ ಕಟ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮೊದ್ಲಿಗೆ ತುದಿ ಒಂದ್ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನ ಈ ರೀತಿಯಾಗಿ ಸಣ್ಣ ಸಣ್ಣ ಬುಂದಿ ಬಿಟ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಒಂದ್ ಸ್ವಲ್ಪ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವ್ ಇದನ್ನ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಒಂದ್ ಎರಡರಿಂದ ಎರಡೂವರೆ ನಿಮಿಷಗಳ ಕಾಲ ಚಲೋತ್ನಾಗಿ ಫ್ರೈ ಮಾಡ್ಕೊಂಡು ನೋಡ್ರಿ. ಈ ಬುಂದಿ ನೋಡ್ರಿ ಈ ತರ ಪೂರ್ತಿ ಒಂದ್ ಜರಡಿ ಒಳಗ ತಕೊಂಡ್ಬಿಡೋಣ್ರಿ. ದ ಎಷ್ಟು ಸಣ್ಣ ಸೈಜ್ ಆಗಿ ಬಂದಾವ್ ನೋಡ್ರಿ ನಮ್ ಬುಂದಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಬುಂದಿ ನೋಡ್ರಿ ಎಷ್ಟು ಮಸ್ತಾಗಿ ಬರತ್ತವ್ರಿ, ಎಷ್ಟು ಸಣ್ಣ ಸೈಜ್ ಕೂಡ ಬರತ್ತವ್ ನೋಡ್ರಿ. ಇದ ಇದು ಬಾಳ ಈಸಿ ಟ್ರಿಕ್ ನೋಡ್ರಿ. ನೀವು ನೋಡ್ರಿ ಇನ್ ಮೇಲಿಂತ್ರ ಮನಿಯೊಳಗೆ ಇದೇ ತರ ಟ್ರೈ ಮಾಡ್ರಿ ಫ್ರೆಂಡ್ಸ್. ಬಾ ಅಂದ್ರೆ ಬಾಳ ಚಲೋ ಈಸಿಯಾಗಿ ಬರತ್ತಾವ ನೋಡ್ರಿ ಇವು.
ಈಗ ಇಲ್ಲಿ ನೋಡ್ರಿ, ನಾವು ಪೂರ್ತಿ ಬುಂದಿ ನೋಡ್ರಿ ಪೂರ್ತಿ ಈ ತರ ಫ್ರೈ ಮಾಡ್ಕೊಂಡ್ಬಿಟ್ವಿ ರೀ. ಇದ ನೋಡ್ರಿ ಎಷ್ಟು ಸಣ್ಣ ಸೈಜ್ ಆಗಿ ಮಾಡ್ಕೊಂಡಿವಿ ನೋಡ್ರಿ. ಇವಾಗ ಈಗ ಒಂದೊಂದು ಏನಾದ್ರೂ ದೊಡ್ಡ ಸೈಜ್ ಇದ್ರೆ ಅದನ್ನ ಕೈಯಿಂದ ನೋಡ್ರಿ ಫ್ರೆಂಡ್ಸ್ ಈ ತರ ಮಾಡ್ಕೊಂಡ್ ಬಿಡ್ಬೇಕು ಬಿಡ್ಬೇಕು ನೋಡ್ರಿ. ಇದು ಪೂರ್ತಿ ಈಗ ಸಣ್ಣ ಸೈಜ್ ಅದಾವ್ರಿ, ಒಂದೊಂದು ದೊಡ್ಡ ಸೈಜ್ನು ಒಂದ್ ಸ್ವಲ್ಪ ಕೈಯಿಂದ ಈ ತರ ಮಾಡ್ಕೊಂಡ್ಬಿಡೋಣ್ರಿ. ಈಗ ಇದನ್ನ ಯಾವ ತರ motichurladdu ರೆಡಿ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ನೋಡ್ರಿ motichurladdu ರೆಡಿ ಮಾಡ್ಕೊಳಕ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇದರಲ್ಲಿ ನೋಡ್ರಿ ನಾವ್ ಯಾವ ಕಪ್ಲಿಂತ ಹಿಟ್ ತಗೊಂಡಿರ್ತೀವಲ್ರಿ ಅದ ಕಪ್ಲಿಂತ ಮುಕ್ಕಾಲ್ ಕಪ್ ಆಗುವಷ್ಟು ಸಕ್ಕರೆ ಹಾಕೊಳ್ಳೋಣ್ರಿ. ನೀವು ಸಿಹಿ ಏನಾದ್ರೂ ಒಂದ್ ಸ್ವಲ್ಪ ಜಾಸ್ತಿ ತಿಂತೀನಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ಹಾಕೋಬಹುದು ನೋಡ್ರಿ. ನಾವು ಮೀಡಿಯಂ ತಿಂತೀರಿ ಅದಕ್ಕೋಸ್ಕರ ಮೀಡಿಯಂ ಹಾಕೊಂಡೇನ್ರಿ. ಈಗ ಅದೇ ಕಪ್ಲಿಂತ್ರ ಪೂರ್ತಿ ಒಂದ್ ಕಪ್ ಆಗುವಷ್ಟು ನೀರ್ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ ಒಂದ್ ಚಿಟಿಕೆ ಅಷ್ಟು ರೆಡ್ ಫುಡ್ ಕಲರ್ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಈ ರೀತಿಯಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಬರೀ ಸಕ್ಕರೆ ಅಷ್ಟೇ ಕರಿಬೇಕು ನೋಡ್ರಿ. ಆ ತರ ಹೈ ಫ್ಲೇಮ್ ಒಳಗ ಒಂದ್ ಸ್ವಲ್ಪ ಸಕ್ಕರೆ ಕರ್ಗೋವರೆಗೂ ಇದನ್ನ ಇದೇ ತರ ಮಿಕ್ಸ್ ಮಾಡ್ಕೊಂತಾನೆ ಸಕ್ಕರೆ ಕರಗಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ಸಕ್ಕರೆ ಪೂರ್ತಿ ಕರಗೈತ್ ನೋಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಆಫ್ ಮಾಡ್ಕೊಂಡ್ ನೋಡ್ರಿ ನಾವೇನ್ ಬುಂದಿ ರೆಡಿ ಮಾಡಿ ಇಟ್ಕೊಂಡೇವಲ್ರಿ ಇದನ್ನ ಹಾಕೊಳ್ಳೋಣ್ರಿ. ಈ ತರ ಬುಂದಿ ಹಾಕೊಂಡ್ ನೋಡ್ರಿ ಗ್ಯಾಸಿನ ಫ್ಲೇಮ್ ಮಾತ್ರ ಆಫ್ ಇರ್ಬೇಕ್ರಿ. ಬುಂದಿ ಹಾಕೊಂಡು ಮೊದ್ಲಿಗೆ ಇದನ್ನ ಈ ರೀತಿಯಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಚಲೋತ್ನಾಗಿ ನೋಡ್ರಿ ಒಂದ್ ನಲ್ವತ್ ಸೆಕೆಂಡ್ಗಳ ಕಾಲ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಗ್ಯಾಸಿನ ಫ್ಲೇಮ್ ಮತ್ತೆ ಆನ್ ಮಾಡ್ಕೊಳ್ಳೋಣ್ರಿ. ಆನ್ ಮಾಡ್ಕೊಂಡ್ ನೋಡ್ರಿ ಪೂರ್ತಿ ಲೋ ಫ್ಲೇಮ್ ಒಳಗ ಇದನ್ನ ಇದು ಮಾಯಿಶ್ಚರ್ ಪೂರ್ತಿ ಮುಗಿಬೇಕು ನೋಡ್ರಿ. ಆ ತರ ಇದನ್ನ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ಮಾತ್ರ ಪೂರ್ತಿ ಲೋ ಇರ್ಬೇಕ್ರಿ. ಲೋ ಫ್ಲೇಮ್ ಒಳಗ ಇದನ್ನ ಚಲೋತ್ನಾಗ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಮಿಕ್ಸ್ ಮಾಡೋದು ಮಾತ್ರ ಬಿಡಬಾರ್ದ್ರಿ ಇದು. ಈಗ ಇಲ್ಲಿ ನೋಡ್ರಿ ನಮ್ ಮಾಯಿಶ್ಚರ್ ನೋಡ್ರಿ ಹೆಂಗ್ ಪೂರ್ತಿ ಖಾಲಿ ಆಗತೈತ್ ನೋಡ್ರಿ ಇದ್ರೊಳಗಿಂದ. ಇದನ್ನ ನಾವ್ ಈಗ ಒಂದ್ ಮೂರಿಂದ ನಾಲ್ಕು ನಿಮಿಷ ಅಷ್ಟೇ ಈ ತರ ಬೇಯಿಸ್ಕೊಂಡೇವ್ ನೋಡ್ರಿ. ಇದನ್ನ ಇನ್ನೂ ಒಂದ್ ಎರಡರಿಂದ ಮೂರು ನಿಮಿಷಗಳ ಕಾಲ ಇದೇ ತರ ಬೇಯಿಸ್ಕೊಳ್ಳೋಣ್ರಿ ಮಿಕ್ಸ್ ಮಾಡ್ಕೊಂತಾನೆ.
One.
ಈಗ ನೋಡ್ರಿ motichurladdu ನೋಡ್ರಿ ಇದ್ರೊಳಗಿನ ಪೂರ್ತಿ ಮಾಯಿಶ್ಚರ್ ಖಾಲಿ ಆಗ್ಬಿಟ್ಟೈತ್ರಿ. ಇದನ್ನ ನಾವು ಒಟ್ಟ ಒಂದ್ ಆರರಿಂದ ಏಳು ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗೆ ಇದೇ ತರ ನೋಡ್ರಿ ಬೇಯಿಸ್ಕೊಂಡ್ವಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಈಗ ಇದನ್ನ ಮುಚ್ಚಳ ಮುಚ್ಚಿ ಒಂದ್ ಹತ್ತು ನಿಮಿಷ ಇದೇ ತರ ಬಿಡೋಣ್ರಿ. ಈಗ ನೋಡ್ರಿ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡು ನಾವ್ ಈ ಪಾತ್ರೆನ ಕೆಳಗಡೆ ಇಳಿಸ್ಕೊಂಡಿರಿ. ಇಳಿಸ್ಕೊಂಡ್ ನೋಡ್ರಿ ಈಗ ಇದು ತಣ್ಣಗಾಗ್ಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ ಇದನ್ನ ಒಂದ್ ಪ್ಲೇಟ್ ಒಳಗ್ ತಕೊಳ್ಳೋಣ್ರಿ. ಅಂದ್ರೆ ಜಲ್ದಿ ತಣ್ಣಗಾಗತ್ ನೋಡ್ರಿ ಒಂದ್ ಪ್ಲೇಟ್ ಒಳಗ್ ತಕೊಳ್ಳೋದ್ರಿಂದ. ಈ ತರ ನೋಡ್ರಿ ಪೂರ್ತಿ ನಾವು ರೆಡಿ ಮಾಡ್ಕೊಂಡಿರೋದನ್ನ ಒಂದ್ ಪ್ಲೇಟ್ ಒಳಗ್ ತಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನ ಪೂರ್ತಿ ಒಂದ್ ಪ್ಲೇಟ್ ಒಳಗ್ ತಕೊಂಡ್ವಿರಿ. ಈಗ ಇದರಲ್ಲಿ ಒಂದೂವರೆ ಟೀ ಸ್ಪೂನ್ ಅಷ್ಟೇ ತುಪ್ಪ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ತುಪ್ಪ ಹಾಕೊಳ್ಳೋಣ್ರಿ.
ಗೀತಾ ಗೀತಾ
ಹ್ಮ್
ಗೀತಾ
ಆಮೇಲೆ ನೋಡ್ರಿ ಇದ್ರೊಳಗ ಕಲ್ಲಂಗಡಿ ಬೀಜ ಹಾಕೊಳ್ಳೋಣ್ರಿ. ಅಂದ್ರೆ ಬೇಕರಿ ಸ್ಟೈಲ್ ಅಂದ್ಮೇಲೆ ಕಲ್ಲಂಗಡಿ ಬೀಜ ಮತ್ತು ತುಪ್ಪ ಹಾಕಬೇಕು ನೋಡ್ರಿ. ಈ ತರ ನೋಡ್ರಿ ಕಲ್ಲಂಗಡಿ ಬೀಜ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಈ ರೀತಿಯಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಬಿಟ್ಟು ಹವ.
ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇದನ್ನ ಪೂರ್ತಿ ತಣ್ಣಗ್ ಮಾಡ್ಕೊಳ್ಳೋಣ್ರಿ.
ತನು ನೋಡಲ್ಲ, ನಮ್ ಗೆಸ್ಟ್ ಮನೆಗೆ ಬಂದಾರ. ವೀರಮ್ ಬಂದಾಳ, ಅಮ್ಮು ಬಂದಾಳ, ಯಾಸ್ಮಿನ್ ಬಂದಾಳ.
ಹ್ಮ್ ಅಮ್ಮು motichurladdu ಟೇಸ್ಟ್ ಮಾಡಕ್ ಬಂದಿ. ಈಗ ನೋಡ್ರಿ, ಇದು ಪೂರ್ತಿ ತಣ್ಣಗಾಗ್ಬಿಟ್ಟೈತ್ರಿ. ಈಗ ಇದ್ರ ಉಂಡೆ ರೆಡಿ ಮಾಡ್ಕೊಳ್ಳೋಣ್ರಿ. ನಮಗೆ ಎಷ್ಟು ಸೈಜ್ ಬೇಕು ನೋಡ್ರಿ, ಅಷ್ಟು ಸೈಜ್ ಅಷ್ಟು ಸೈಜ್ motichurladdu ನೋಡ್ರಿ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋಣ್ರಿ. ಇದರಲ್ಲಿ ನಾವು ತುಪ್ಪ ಹಾಕಿರೋದ್ರಿಂದ ನೋಡ್ರಿ ಇದು ಕೈಗೆ ಅಂಟ್ಕೊಳ್ಳೋದಿಲ್ರಿ. ನೀವೇನಾದ್ರೂ ಕೈಗೆ ಅಂಟ್ಕೊಳಕತ್ತಿದ್ರ ಒಂದ್ ಸ್ವಲ್ಪ ಎಣ್ಣೆ ತುಪ್ಪ ಹಚ್ಕೋಬಹುದು ನೋಡ್ರಿ ಕೈಗೆ. ಇದು ಇದೇ ತರ ನೋಡ್ರಿ ಲಡ್ಡು ರೆಡಿ ಮಾಡ್ಕೊಳ್ಳೋಣ್ರಿ, motichurladdu.
ಲಡ್ಡು ಲಡ್ಡು ಬರೇಶೆ
ಇದ ನೋಡ್ರಿ ಈ ತರ
ಪಿಂಜ.
ಇದ ಈ ತರ ನೋಡ್ರಿ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೋಡ್ರಿ. ನಿಮ್ಗೆ ಎಷ್ಟು ಸೈಜ್ ಬೇಕು ನೋಡ್ರಿ ಅಷ್ಟು ಸೈಜ್ ಒಳಗೆ ಲಡ್ಡು ರೆಡಿ ಮಾಡ್ಕೋಬಹುದು ನೋಡ್ರಿ. ನಾವ್ ಇಷ್ಟು ಸೈಜ್ ಒಳಗೆ ಲಡ್ಡು ರೆಡಿ ಮಾಡ್ಕೊಳತೀವ್ರಿ.
ಅಮ್ಮಿ ಕಾಯನ್ ಕುದು.
ಇದು ನೋಡ್ರಿ ಎಷ್ಟು ಮಸ್ತಾಗಿ ಬಂದಿತ್ತು ನೋಡ್ರಿ ನಮ್ಮ motichurladdu. ನೋಡಿದ್ರೆ ಬಾಯೊಳಗೆ ನೀರ್ ಬರ್ತೈತಿ ನೋಡ್ರಿ, ಆ ತರ ಆಗಿದೆ ರೀ ಇದು. ಸೇಮ್ ಬೇಕರಿ ಟೇಸ್ಟೇ ಆಗೈತಿ ನೋಡ್ರಿ ಇದು. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ motichurladdu ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ್ರಿ. ನೋಡಕ್ ನೋಡ್ರಿ ಎಷ್ಟು ಮಸ್ತಾಗಿ ಆಗ್ಯಾವು. ಸೇಮ್ ಬೇಕರಿ ಒಳಗೆ ಸಿಗ್ತಾವಲ್ರಿ ಫ್ರೆಂಡ್ಸ್, ಅದೇ ತರ ಆಗಿದಾವ್ ನೋಡ್ರಿ. ಟೇಸ್ಟ್ ಕೂಡ ಅಷ್ಟೇ ಚಲೋ ಆಗಿದೆ ರೀ. ನೀವು ಕೂಡ ನೋಡ್ರಿ ಇವತ್ತು ನಾನು ಮಾಡಿದ ತರ motichurladdu ಮನೆಯೊಳಗೊಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ನಾನು ಹೇಳೋದನ್ನ ಮರಿಬೇಡ್ರಿ. ಇದು ಬಾಳ ಈಸಿ ಮೆಥಡ್ ಒಳಗೆ ಮಾಡೋದನ್ನ ತೋರಿಸ್ಕೊಟ್ಟೆ ನೋಡ್ರಿ. ನಾವ ಬರೇ ಒಂದ್ ಅರ್ಧ ತಾಸೊಳಗೆ ರೆಡಿ ಆಗುವಂತ ಒಂದ್ ರೆಸಿಪಿ ನೋಡ್ರಿ ಇದು. ಜಲ್ದಿ ರೆಡಿ ಆಗೈತ್ರಿ, ಹಾಗೆ ಟೇಸ್ಟ್ ಕೂಡ ಚಲೋ ಆಗತ್ರಿ ಇದು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಆಗಿ ಆಗಿದಾವ್ ನೋಡ್ರಿ. ಇದು ಈ ತರ ಕೈಯಿಂದ ಮುರಿದ್ ನೋಡ್ರಿ ಎಷ್ಟು ಮಸ್ತಾಗಿ ಬರತ್ತವ, ಎಷ್ಟು ಜ್ಯೂಸಿ ತರ ಕಾಣತ್ತಾವ ನೋಡ್ರಿ. ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗ್ಯಾವ್ರಿ ಇವು. ತುಪ್ಪನೂ ನೋಡ್ರಿ ಜಾಸ್ತಿ ಯೂಸ್ ಇಲ್ರಿ, ಬರೀ ಒಂದರಿಂದ ಎರಡು ಟೀ ಸ್ಪೂನ್ ಅಷ್ಟೇ ಹಾಕೋದ್ ನೋಡ್ರಿ. ಇದು ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಈ ತರ ಮುರಿದ್ ನೋಡ್ರಿ ಎಷ್ಟು ಈಸಿಯಾಗಿ ಬರತ್ತಾವ ನೋಡ್ರಿ. ಬಾಯಲ್ಲಿಟ್ರ ಕರಬೇಕು ನೋಡ್ರಿ, ಆ ತರ ಆಗಿದಾವ್ರಿ ಇವು. ಇವತ್ ನೋಡ್ರಿಪ್ಪ ನಮ್ ಗೆಸ್ಟ್ ಯಾರಂತಂದ್ರ ದಾದಿಮಾ.
ಹಾ, ಇವೇನ್ ಬೇ?
motichurladdu
ಅಯ್ಯಯ್ಯಯ್ಯ, ಹೆಂಗಾಗ್ಯಾವಲ್ಲ ಇವ ನೋಡಾಕ ಎಷ್ಟ್ ಚಂದ ಆಗ್ಯಾವ ಇವು. ತಿಂದ್ರೆ ಎಷ್ಟ್ ಚಂದ ಆಗ್ಬೋದು ಇವು.
ತಿಂದ್ ನೋಡ್ದ ಅದು.
ತಿಂದ್ರ ಮಾ ಹೊಟ್ಟೆ ತುಂಬತೈತ್ರಿ.
ಆ
ಅಂಬಾನಿ ಮಗನ ಮದುವೆ ಮಾಡಿದ್ದದ.
ಹ್ಮ್ ಭಾರಿ ಆಗ್ಯಾವ ಬಿಡು.
ಅಂಬಾನಿ ಮಗನ ಮದುವೆ ಮಾಡ್ರ ಮೋತಿಚೂರ್ ಉಂಡಿ ಅಂಬಾನಿ.
ಹಾ, ಅಂಬಾಡಿ ಮಗದ ಮದ್ಯಾಗ ಮಾಡಿದ್ಗನ ಇವ್ sahanakairuchiಯಾಗ ಮಾಡ್ಯಾರ ನೋಡು motichurladdu ಭಾರಿ ಆಗ್ಯಾವ ಬಿಡು.
ಹಾ ಹಾ
ದೇಖೋ ಕೈಸೆ ದೇಖ ತುಮ್ ಟೇಸ್ಟ್
ಹಾ
ಲೇ ಮಾಮು,
ಅದೇ
हम तब काले
ಹಾ
ಮೆರ್ರಕುಮ.
ಬರೇ ಬೈತಾನ್ರಿ ಅವ್ ಬಂದು.
ಹಾ, ಮಸ್ತ್ ಆಗೈತ್
ಹಾ,
ಮಾಡ್ಕೊಂಡ್ ಕೆಲಸ
ನೋಡು.
ಮಸ್ತ್ ಐತಿ.
ಇವ ಏನ್ ಮಾಡ್ಬೇಕು?
ಏ ಬರೀ ನೋಡೋದಲ್ ತಿಂದ್ ಹೇಳ ಮಾಮು ಅದನ್ನ.
ನೋಡಾಕ ಎಷ್ಟ್ ಚಂದ ಐತಿ.
ನನಗೂ ಕೊಡ್ರಿ ಮಾ.
ದೀರ್ಘ ಅಂಬಾನಿ ಮನೆಗೆ ದೀರ್ಘ ಅಂಬಾನಿಯ ಮಗ ಅಂಬಾನಿ ಮಗನ ಮದುವೆ ಮಾಡಿದ್ರ ಲಡ್ಡು ಇದ್ದಾನೆ,
ಹಾ
ಹ್ಮ್ ಹ್ಮ್
ಹಾ, ಹೌದಾ?
ನಾ ಉಂಡಿದ್ನಿ.
ತಗೋರ್ಬೆ, ತಿನ್ ನೋಡು, sahanakairuchi ಭಾರಿ ಆಗೈತ್ ಬಿಡು.
ತಿನ್ಲೆ ಹರಿಪ ನೋಡು ಹೆಂಗಾಗ್ಯಾವ.
ಏ ಸಕ್ರಿನ ಆಗಿಲ್ವಾ ಇವ?
ಇನ್ನೂ ತಿಂದೇ ಇಲ್ಲ ಮಾಮಿ ನೀನ.
ಅಯ್ಯೋ, ಸಕ್ಕರೆ ಆಗ್ಯಾವ ಬೇ.
ತಿಂದೇ ಇಲ್ಲ ಇನ್ನು.
ಭಾರಿ ಆಗ್ಯಾವು, ಮಸ್ತ್ ಆಗ್ಯಾವ, ಸಕ್ಕರೆ ಆಗ್ಯಾವು,
ಸಕ್ರಿನ ಆಗಿಲ್ಲ.
ಹರಿಪ.
ದಾ ಅರಿಪ ನಗಾತಾಳಂದ್ರ ಚಲೋ ಆಗ್ಯಾವ.
ಚಲೋ ಆಗ್ಯಾವ, ಮಸ್ತ್ ಬಕ್ಕ.
ಮಸ್ತ್ ಆಗ್ಯಾವ. ಹರಿಪಾಗ ಹೊಡ್ಯಾಕತ್ತಾವ.
ಹಾ, ಭಾರಿ ಆಗ್ಯಾವ ಬಿಡು.
ಏನ್ ಲೇ ಅರಿಪ, ಸುಳ್ಳಪ್ಪ ಹೇಳ್ಬಾರ್ದಂಗ ಕೇಳ.
ತಗ ಹಿಡಿ, ಅಕ್ಕಿ ಕೊಟ್ಟಿಲ್ಲ ಸಿಟ್ಟು ಬಂದೈತಿ, ಅದಕ್ಕೆ ಹಂಗ ಅನ್ನಕತ್ತಾಳ.
ಮಸ್ತ್ ಆಗೈತೆ ಮಮ್ಮಿ. ಹಾ.
ತಗ, sahanakairuchi ಭಾರಿ ಆಗೈತ್ ಬಿಡು, ಮಸ್ತ್ ಆಗ್ಯಾವು.
ಏ ಮಸ್ತ್ ಮಾಡ್ತಾರ್ರಿ ಅವ್ರ ರೆಸಿಪಿ ನಾವ್ ಮಾಡೋದ್ರಿ.
ಆ.
ಸಹನಾ ಅಲ್ವಾರಿ, ಸಹನಾ ಅಂತ ಅಲ್ವರಿ, ನಮ್ಮ ಅಪ್ಪನೂ ರೀ.
sahanakairuchi ಮಸ್ತ್ ಆಗಿಲ್ಲ ಮಮ್ಮಿ. ಮೋತಿಚೂರ್ ಮಸ್ತ್ ಆಗ್ಯಾವ.
ನಮ್ಮ ಅಪ್ಪ ಮೊದಲು ಮಸ್ತ್ ಮಸ್ತ್ ಮಾಡ್ತಿದ್ರಲ್ರಿ ಇಲ್ಲಿದ್ದಾಗ, ಅವ ನಾನ್ ಮಾಡ್ತಾರೆ ಅದ್ರಿ ಈಗ ಟ್ರೈ.
ಹ್ಮ್. ಹಾ, ಚಲೋ ಆಗ್ಯಾವ, ಭಾರಿ ಆಗ್ಯಾವ ಬಿಡು.
ಅಚ್ಚಾ ನೀವ ಮಜಾ ಬಿ.
ಮಸ್ತ್ ಮಜಾ ಬಿ.
ಚಲೋ ಆಗ್ಯದ ಮಾಮಿ.
ಸೂಪರ್ ಸನಾ. ಒಂದ್ ಸ್ವಲ್ಪ ಜಾಸ್ತಿ ತರಬೇಕಿಲ್ಲ, ಡಬ್ಬಿ ಒಳಗ್ ಇಟ್ಕೊಂಡ್ ತಿಂತಿದ್ವಿ ಮಳೆಗಾಲದೊಳಗ.
ಓ ಮಾಮಿ, ನಾವು ತೋರ್ಸೋದ ನಾಲ್ಕು ತೋರ್ಸಿರ್ತೇವೆ, ನೀ ಡಬ್ಬಿ ಒಳಗೆ ಇಟ್ಕೊಂಡು ತಗೊಂಡ್ಬರ್ಬೇಕಾ ಈಗ?
ನಾಕ ಏ, ಹಿಂಗೆಲ್ಲ ಅನ್ಯಾಯ ಮಾಡ್ಬಾರ್ದವ ನೀವು ನಮ್ ಜೋಡಿ.
ಗೇಮ್ उसका.
ಸಾಕ್ ತಗೋ ಈಗ.
ಸಾಕಂದೆ.
ಚಲೋ ಆಗ್ಯದ. ಇವತ್ ನಾವು ಮಾಡಿದ motichurladdu, ಬೇಕರಿ ಸ್ಟೈಲ್ motichurladdu ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ತೀರಿ, ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.